ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ
ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು, ಹೊಸ ಯುಕ್ತಿ ಹಳೆ ತತ್ವ ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ ನಗುವುದತಿಶಯದ ಧರ್ಮ, ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೊಳೊ ಮಂಕುತಿಮ್ಮ.
ಶಕ್ತಿಯಾಗು. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ, ನಗುವ
ನಮಸ್ಕಾರ ಸ್ನೇಹಿತರೆ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಮಂಕುತಿಮ್ಮನ ಕಗ್ಗ ಸರಣಿಗೆ ಎಲ್ರಿಗೂ ಸ್ವಾಗತ. ನಾನು prasanna kaverappa, DVGಯವರ ಅಭಿಮಾನಿ ಹಾಗೂ ಕನ್ನಡ ಸಾಹಿತ್ಯ ಲೋಕದ ವಿಹಾರಿ. ಈ ಸ್ಕೂಲಿಗೆ ಹೋಗೋ ಮಕ್ಕಳು, ನಾಲ್ಕು ಮಕ್ಕಳು ಕೂತು ಒಂದು ಕಾರ್ಟೂನೋ ಅಥವಾ ಯಾವುದೋ ಒಂದು ಕಾಮಿಡಿ ಪ್ರೋಗ್ರಾಮೋ ನೋಡ್ತಾ ಇರ್ತವೆ ಅಂತ ಅಂದ್ಕೊಳ್ಳೋಣ. ಆ ನಾಲ್ಕು ಮಕ್ಕಳಲ್ಲಿ ಮೂರು ಮಕ್ಕಳು ನಗ್ತಾ ಇರ್ತವೆ, ಮತ್ತು ಒಂದು ಮಗು ಅದಕ್ಕೇನು ಪ್ರತಿಸ್ಪಂದನನೇ ಕೊಡಲ್ಲ, ನಗೋದಿಲ್ಲ. ಅಂದರೆ ಅದಕ್ಕೆ ಅದು ಕಾಮಿಡಿ ಅನಿಸಿರಲ್ಲ. ಈ ಹಾಗೆ ಸ್ಕೂಲ್ಗೆ ಹೋಗೋ ಮಕ್ಕಳಲ್ಲೇ ಈಗ ಒಂದು ನಾಲ್ಕು ಜನ ಮಕ್ಕಳನ್ನ ಒಂದು ಮೇಷ್ಟ್ರು ನಿಲ್ಲಿಸಿ ಅವ್ರಿಗೇನೋ ಒಂದು ದಂಡಿಸಿ ಒಂದು ಶಿಕ್ಷೆ ಕೊಟ್ಟಾಗ ಮೂರು ಜನ ತುಂಬ ಸೂಕ್ಷ್ಮ ಇರ್ತವೆ, ಮೂರು ಜನಕ್ಕೆ ಹರ್ಟ್ ಆಗುತ್ತೆ. ಆದರೆ ಒಂದು ಮಗುಗೆ ಹರ್ಟ್ ಆಗೋದೇ ಇಲ್ಲ. ಇದು ಮನಸ್ಸಲ್ಲಿ ನಮಗೆ ವಿಕಾಸ ಆಗ್ತಾ ಆಗ್ತಾ ಹೋದಂಗೆ ನಮ್ಮ ಅಳು ಮತ್ತು ನಗು ಮತ್ತು ಅದಕ್ಕೆ ನಡೆಯೋ ಸ್ಪಂದನ, ನಮ್ಮ ಮನಸ್ಸಲ್ಲಿ ನಡೆಯೋ ಸ್ಪಂದನ ಬದಲಾಗ್ತಾ ಹೋಗ್ತದೆ. ಮಕ್ಕಳು ಅವ್ರ ಕಣ್ಣಲ್ಲಿ ಏನು ನೋಡ್ತವೆ ಮತ್ತು ಏನು ಕೇಳ್ತವೆ ಅದ್ರ ಮೇಲೆ ಅವ್ರ ಮನಸ್ಸು ವಿಕಾಸ ಆಗ್ತಾ ಹೋಗ್ತಾ ಇರ್ತದೆ. ಆದರೆ ದೊಡ್ಡವರಾಗಿ ನಾವು ಬೆಳೀತಾ ಬೆಳೀತಾ ಹೋದಂಗೆ ನೋಡಿ, ಮಕ್ಕಳಲ್ಲಿ ಒಂದು ಸಣ್ಣ ಚಾಕ್ಲೇಟ್ಗೋಸ್ಕರನೂ ಎಷ್ಟೋ ಸರಿ ಅಳ್ತಿರ್ತೀವಿ ನಾವು. ಆದರೆ ಮಕ್ಕಳಿದ್ದಾಗ. ಆದರೆ ನಾವು ಬೆಳೀತಾ ಬೆಳೀತಾ ಹೋದಂಗೆ ಆ ಚಾಕ್ಲೇಟ್ ನಮಗೇನಷ್ಟು ದೊಡ್ಡದನ್ಸಲ್ಲ, ಅದು ಗೌಣ ಅನಿಸುತ್ತೆ. ನಾವು ಬೆಳೀತಾ ಹೋದಂಗೆ ಮತ್ತು ನಾವು ಒಂದು ಉದ್ಯೋಗ ಹಿಡಿದು ಉದ್ಯೋಗದಲ್ಲಿ ಒಂದು ಒಳ್ಳೆಯ ಅಧಿಕಾರಕ್ಕೇರಿ ನಮ್ಮ ಮನಸ್ಸು ವಿಸ್ತಾರ ಆಗ್ತಾ ಆಗ್ತಾ ಹೋದಂಗೆ ನಮಗೆ ಯಾವುದೋ ಒಂದು ಸಣ್ಣ ವಯಸ್ಸಲ್ಲಾದಂಥ ಅನುಭವ, ಸಣ್ಣ ವಯಸ್ಸಲ್ಲಾದಂಥ ನೋವಾಗಿರ್ಬೋದು ಅಥವಾ ಖುಷಿಯಾಗಿರ್ಬೋದು, ಅದು ಅಷ್ಟೇ ಖುಷಿ ಕೊಡುತ್ತೆ ಅಥವಾ ಅಷ್ಟೇ ನೋವು ಕೊಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ನಾವು ಬೌದ್ಧಿಕವಾಗಿ ವಿಸ್ತಾರ ಆಗೋಗಿರ್ತೀವಿ, ವಿಸ್ತಾರ ಆಗೋಗಿ ನಾವು ಇನ್ನಷ್ಟು ಎತ್ತರಕ್ಕೆ ಏರಿರ್ತೀವಿ ಜೀವನದಲ್ಲಿ. ಒಂದು ಅಧಿಕಾರ ಹಿಡಿದು ಒಂದು ಆಫೀಸ್ ನಡೆಸಬೇಕಾದ್ರೆ ಅಥವಾ ಒಂದು ಬಿಸ್ನೆಸ್ ಮಾಡಿ ಒಂದು ಸಂಸ್ಥೆನ ನಡೆಸಬೇಕಾದ್ರೆ ಬೌದ್ಧಿಕವಾಗಿ ನಾವೇನು ವಿಕಾಸ ಆಗಿರ್ತೀವಿ ಅದನ್ನು DVG ಈ ಮೊದಲು ಅನಿಸಿದ್ದು ಯಾಕೆ ನಮಗೆ ಇವತ್ತು ನೋವಾಗಲಿ ಖುಷಿಯಾಗಲಿ ಕೊಡಲ್ಲ ಅನ್ನೋದನ್ನು ಹೇಗೆ ಹೇಳ್ತಾರೆ ಅನ್ನೋದನ್ನು ಕಗ್ಗದಲ್ಲಿ ನೋಡೋಣ. ಈ ಕಗ್ಗ ಹೀಗಿದೆ: ನಿನ್ನ ಕಣ್ ಕಿವಿ ಮನಗಳರಿವಷ್ಟೇ ನಿನ್ನ ಜಗ, ನಿನ್ನ ನಳಿಸುವ ನಗಿಸುವ ಎಲ್ಲ ನಿನ್ನಂಶ, ಉನ್ನತಿಗೆ ನೀನೇರಿದಂತೆ ಜಗ ವಿಸ್ತರಿಸಿ ಸಣ್ಣತನ ಸವೆಯುವುದು ಮಂಕುತಿಮ್ಮ ಅಂತ dvg ಹೇಳ್ತಾರೆ. ಅಂದರೆ ನಾ ಹೇಳ್ದಂಗೆ ನಮಗೆ ಈ ಪ್ರಪಂಚದ ಅನುಭವ ಆಗೋದೇ ನಾವೇನು ನೋಡ್ತೀವಿ, ನಮ್ಮ ಕಣ್ಣು ಕಿವಿ ಮತ್ತು ಮನಸ್ಸು ಇದೇನು ಅರ್ಥಕೊಳ್ಳುತ್ತೆ, ಇದರಷ್ಟೇ ನಾವೊಂದು ಜಗತ್ತು ಕಟ್ಕೊಂಡ್ಬಿಡ್ತಿರ್ತೀವಿ. ಈ ಜಗತ್ತಿಂದ ಇದರಿಂದನೇ ಅದ್ರ ನಾವೇನು ಜಗತ್ತು ಕಟ್ಕೊಂಡಿರ್ತೀವಿ, ನಮ್ಮ ಮನಸ್ಸು ಹೆಂಗೆ ವಿಕಾಸ ಆಗಿರುತ್ತೆ ಅದ್ರ ಮೇಲೆ ನಮಗೆ ನಿನ್ನ ನಗಿಸುವ ಅಳಿಸುವ ಎಲ್ಲ ನಿನ್ನಂಶ, ಅದು ನನ್ನಂಶದಿಂದ ನನ್ನ ಒಳಗಡೆ ಏನೇನು ನಾವು ಕಲ್ತಿದ್ದೀವಿ ಸಣ್ಣ ವಯಸ್ಸಿಂದ ಅದರಿಂದಷ್ಟೇ ನಮಗೆ ನೋವಾಗಲಿ ಸುಖ ಆಗಲಿ ಬರೋದು. ನಿನ್ನ ನಳಿಸುವ ನಗಿಸುವ ಎಲ್ಲ ನಿನ್ನಂಶ, ಉನ್ನತಿಗೆ ನೀನೇರಿದಂತೆ ಜಗ ವಿಸ್ತರಿಸಿ. ನಾವು ಎತ್ತರಕ್ಕೆ ಏರ್ದಂಗೆ ಏರ್ದಂಗೆ ಜೀವನದಲ್ಲಿ ನಮ್ಮ ಬೌದ್ಧಿಕ ಮಟ್ಟ ಏರ್ದಂಗೆ ಏರ್ದಂಗೆ ನಾವು ಈ ಸಣ್ಣತನ ಅಂದರೆ ಸಣ್ಣತನ ಸವೆಯುವುದು ಮಂಕುತಿಮ್ಮ ಅಂತ ಹೇಳ್ತಾರೆ. ಉನ್ನತಿಗೆ ನೀನೇರಿದಂತೆ ಜಗ ವಿಸ್ತರಿಸಿ ಸಣ್ಣತನ ಸವೆಯುವುದು ಮಂಕುತಿಮ್ಮ ಅಂತ ಏನು dvg ಹೇಳ್ತಾರೆ. ಅಂದರೆ ನಾವು ಬೌದ್ಧಿಕವಾಗಿ ವಿಕಾಸ ಆಗ್ತಾ ಹೋದಂಗೆ ಹೋದಂಗೆ ನಾವು ಮಕ್ಕಳಲ್ಲಿ ಏನು ಚಾಕ್ಲೇಟ್ಗೆ ಜಗಳ ಮಾಡಿದ್ವಿ ಅಥವಾ ಚಾಕ್ಲೇಟಿಗೆ ಹತ್ತಿದ್ವಿ, ಆ ಚಾಕ್ಲೇಟಿಗೆ ನಾವು ಇವತ್ತು ಅಳೋದಿಲ್ಲ, ನಾವು ನಮ್ಮ ಪ್ರಯಾರಿಟೀಸೇ ಬೇರೆ ಆಗಿರುತ್ತೆ ಅನ್ನೋದನ್ನು ಈ ಕಗ್ಗದಲ್ಲಿ dvg ಹೇಳ್ತಾರೆ. ನಿಮಗೇನಾದರೂ ಬೇರೆ ಅರ್ಥ ಈ ಕಗ್ಗದಿಂದ ಹೊಳೆದ್ರೆ ನಮಗೂ ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ. ನಮಸ್ಕಾರ.